ಅದೇ ಅಪ್ಪವ್ರು ಬಂದಾರಿಲ್ಲ IMA ಹಾಲ್ದಾಗ, ಹೀಗೆ ಬಂದ್ರು ಗುಲ್ಬರ್ಗಲ್ಲಿಂದ.
ಹ್ಞೂ ಸರ್, ಓಕೆ ಸರ್. ಸ್ವಲ್ಪ ನಾವು ಇಲ್ಲಿ ಊಟಕ್ಕಂತ ಬಂದಿದ್ದೇವೆ ಹೊರಗೆ. ಅಟ್ ಲೇಟ್ ಆಗಿತ್ತಲ್ಲ, ಮಧ್ಯಾಹ್ನದ ಹಿಂಗೆ ಓಡಾಡಿದ್ದೆ ಊಟಕ್ಕಂತೇಳಿ 4-5 ದಿನ ಹೊರಗೆ.
ಹಂಗ ಇಲ್ಲ, ನಾನು ಅಲ್ಲಿಂದ ಬರೋದು ಹಿಂಗ ಹೇಳ್ದವ್ರಿಗೆ.
ಹಾಂ.
ಆಯ್ತು, ಅವ್ರು ಬರ್ತಾರೆ, ನಾನು ಬರ್ತೀನಿ, ಮೈಸೂರಿಗೆ ಕರೆಸ್ರಿ, ಅಲ್ಲಿ ಭೇಟಿ ಆಗರಿ ಅಂದು ಇಲ್ಲಿಗೆ IMAಗೆ ಬರ್ರಪ್ಪ ಅಂದ್ರೆ ಬಂದಾರ ಅವ್ರು.
ಹಾಂ. ಸರ್, ಈಗ ಕತ್ಲಾಗ ಕತ್ಲಾಗ ಚಲೋ ಅನ್ಸಲ್ಲ.
ಇಲ್ಲೇ ಯಾರ ಮಾತಾಡ್ತೀರೇನು?
ಮುಂಜಾನೆ ನಾ ಅಪ್ಪರಿಗೆ 7 ಗಂಟೆನೇ ಭೇಟಿ ಆಗಿಬಿಡ್ತೀನಿ. ಅಪ್ಪರು ಎಲ್ಲಿ ಅಂತ ಪ್ಲೇಸ್ ಕೊಟ್ಟರೆ ಅಲ್ಲಿ ಕಡ್ಯಾಳ್ಕಂದ್ರೆ ಕಡ್ಯಾಳ್ಕ ಅಂದ್ರೆ ಬಾಲ್ಕಿಗೆ ಅಪ್ಪರ ಬಲ್ಲಿ ಗುರುಕುಲಕ್ಕಂದ್ರೆ ಹೋಗ್ತೀನಿ ಸರ್ ನಾ ಬೇಕಾದ್ರೆ.
ಹಾ.
ಯಾಕಂದ್ರೆ ಈಗ ಕತ್ಲಾಗ ಮಾತಾಡೋದು ಚಲೋ ಅನ್ಸಲ್ಲ ಸರ್ ಅಪ್ಪರಿಗೆ. ಅವ್ರಿಗೆ ಬಗ್ಗೆ ನಮಗೆ ಅಪಾರ ಗೌರವ ಇದೆ.
ಇಲ್ಲಿ ಯಾರೋ ನೋಡಿ
ನಾ ಅಪ್ಪರಿಗೆ ಕೊಡು, ನಾ ಅಪ್ಪರಿಗೆ ನಾ ಮುಂಜಾನೆ ಬರ್ತೀನಿ.
ಹಾ. ಮಹೇಶ್.
ಅವರೆಲ್ಲ ಬಹಳ ಆತ್ಮೀಯರೇ ಏನ್. ಮಹೇಶ್ ಅವರೇ, ಶರಣಾರ್ಥಿ.
ಶರಣಾರ್ಥಿರಪ್ಪ, ಶರಣಾರ್ಥಿರಪ್ಪ. ಯಪ್ಪ, ಕ್ಷಮೆ ಇರಲಿ ಅಪ್ಪಾಜಿ, ನಾ ಮಾರ್ನಿಂಗ್ ಬರ್ತೀನಿ ರೀ ಅಪ್ಪ. ನೀವು ಎಲ್ಲಿ ಬಾ ಅಂದ್ರೆ ಅಲ್ಲಿ ಬರ್ತೀನಪ್ಪ ಮಾರ್ನಿಂಗ್.
ಇಲ್ಲ ಇಲ್ಲ ಇಲ್ಲ, ಮಾರ್ನಿಂಗ್ ಬರೋದ ಉದ್ದೇಶ ಅಂದ್ರ ಈಗ ನಿಮ್ ವಿಷಯ ಎಲ್ಲ ತಿಳ್ಕೊಂಡ್ರಿ ನಾನು.
ಹಾಂ.
ನೋಡ್ರಿ, ನಮ್ಮ ಮಠ ಯಾವತ್ತಿಗೂ ಬುದ್ಧ, ಬಸವ, ಅಂಬೇಡ್ಕರ್ ಪರ ಇದ್ದಿದ್ ಮಠ, ಅದು ನಿಮ್ಗೂ ಗೊತ್ತದ.
ಹಲೋ ರೀ ಅಪ್ಪ.
ಇಡೀ ಕೇಳತ್ರಿ?
ಹಾಂ, ಈಗ ಹೇಳ್ರಪ್ಪ. ಹಾಂ, ಹೇಳ್ರಿ.
ನಮ್ಮ ಮಠ ಬುದ್ಧ, ಬಸವ, ಅಂಬೇಡ್ಕರ್ ಪರ ಇದ್ದಂತ ಮಠ ನಮ್ದು.
ಹ್ಞೂ ರೀ ಅಪ್ಪಾಜಿ.
ಇಡೀ ಕರ್ನಾಟಕದಲ್ಲಿನೇ ಎಲ್ಲಕ್ಕಿಂತ ಮೊದಲು ಅಂಬೇಡ್ಕರ್ ಜಯಂತಿ ಮಾಡಿದ್ದು ನಮ್ಮ ಮಠದಲ್ಲಿ.
ಹ್ಞೂ ರೀ ಅಪ್ಪಾಜಿ.
ಮತ್ತ ಆ ಬಸವೇಶ್ವರ ಮತ್ತು ಅಂಬೇಡ್ಕರ್ ಗ್ರಂಥ ಪ್ರಕಟ ಮಾಡಿದ್ದು ನಮ್ಮ ಮಠದಲ್ಲಿ.
ಹ್ಞೂ.
ದೇವರೇಗೌಡರು, ಚಾರ್ಲ್ಸ್ ಬೇಗ್ ದೇವರೇಗೌಡರು ಬರೆದು ಅದು ಮರಾಠಿ ಭಾಷೆಯಲ್ಲಿ ಬಸವೇಶ್ವರ ಅಂಬೇಡ್ಕರ್ ಅಂತೇಳಿ ಮರಾಠಿ ಭಾಷೆಯಲ್ಲಿ, ಕನ್ನಡದಲ್ಲಿ, ಹಿಂದಿಯಲ್ಲಿ, ಎಲ್ಲಾ ಭಾಷೆಯಲ್ಲಿ
ಮುಖ್ಯಮಂತ್ರಿ
ದೇಶ್ಮುಖ್ ಅವ್ರು ಮುಖ್ಯಮಂತ್ರಿ ಕಡೆಯಿಂದ ಅದು ಬಿಡುಗಡೆ ಮಾಡಿದೆ ಮರಾಠಿ.
ಹ್ಞೂ.
ಎಲ್ಲ ಯಾವ ಅಂಬೇಡ್ಕರ್ ಪರ, ಬಸವಣ್ಣನ ಪರನೇ ನಾವ್ ಇರ್ತೀವಿ. ಈಗ ಆ ಕರಪತ್ರಿಕೆ ನಾವ್ ಯಾರು ಒಬ್ಬರು ಮಾಡಿದ್ದಲ್ಲ. ಇದ್ದರ ಮಾತಾಡ್ಬೇಡ್ರಿ ಯಾರು. ನೀವು ಧನುರವ್ರೆ ಒಂದ್ ಸ್ವಲ್ಪ ಕೇಳ್ರಿ, ಮಾತಾಡ್ಬೇಡ್ರಿ ಯಾರು. ಒಂದ್ 2 ನಿಮಿಷ. ಅದ್ರ ಸಲುವಾಗಿ ನಾವೆಲ್ಲರೂ ನಾವ್ ಯಾವಾಗ್ಲೂ ನಮ್ಮ ಉಸಿರೇ ಮತ್ ನಾ ಅನೇಕ ಭಾಷಣದಾಗ ಈಗಲೂ ಹೇಳ್ತೀನಿ, ಅನೇಕ ಕಡೆ ಹೇಳತ್ತೀನಿ, ಬಸವಣ್ಣ ಅದು ಭಾರತ ಸಂವಿಧಾನ ನಮ್ಮ ಎಲ್ಲಾ ಧರ್ಮ ಗ್ರಂಥಗಳಿಗಿಂತಲೂ ದೊಡ್ಡ ಗ್ರಂಥ, ಪವಿತ್ರ ಗ್ರಂಥ. ಅದೇ ನಮ್ಗೆಲ್ಲರಿಗೂ ಪೂಜ್ಯ. ಭಾರತ ಧರ್ಮ ಗ್ರಂಥ ಅಂದ್ರೆ ಭಾರತ ಸಂವಿಧಾನ ಅಂತ ನಾ ಅನೇಕ ಭಾಷಣದಲ್ಲಿ ಹೇಳಿನಿ.
ಹ್ಞೂ ರೀ.
ಆ ದೃಷ್ಟಿಯಿಂದ ಇದು ಒಂದು ವಾಕ್ಯ ಏನೋ ನಾವು ಅದು ಒಬ್ರು ಮಾಡಿದ್ದು ಅಲ್ಲ, ಎಲ್ಲಾ ಮಠಾಧಿಪತಿಗಳು ಕುಂತ್ ಚಿಂತನೆ ಮಾಡೋದು ಏನೋ ಬರ್ದಾರ. ಅದು ಸದುದ್ದೇಶದಿಂದ ಬರ್ದಾರ. ಯಾವುದೇ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಅವಮಾನ ಮಾಡಂತದ್ರ ಇದು ಇಲ್ಲ. ಒಂದ್ ವೇಳೆ ನಿಮ್ಗ್ ನೋವಾಗಿದ್ರ ನೀವೇನ್ ಬೇರೆ ಅಲ್ಲ, ನಮ್ಮವರೇ ಇದ್ರಿ. ಈಗ ನಾನು ನಿಮ್ಗ್ ಕ್ಷಮೆ ಕೇಳ್ತೀನಿ, ಇದಕ್ಕೇನ್ ಬೆಳೆಸ್ಬೇಡ್ರಿ. ನಾಳೆ ಚಲೋ ಕಾರ್ಯಕ್ರಮ ನಡೆದದ, ನೀವೆಲ್ಲರೂ ಬರ್ರಿ, ಎಲ್ಲರೂ ಕೂಡಿ ಎಲ್ಲರೂ ಬರ್ರಿ ಅಂತ ನಾನು ಕಳಕಳಿಯನ್ನು ನಿಮಗ್ ಕೇಳ್ಕೊತಾ ಇದ್ದೀನಿ.
ಒಳ್ಳೇದ್ರಪ್ಪ, ನೀವು ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ಇದು, ಯಾಕಂದ್ರೆ ಸಮಾಜಕ್ಕೆ ಇದೇ ಬೇಕೈತ್ರಿಪ್ಪ, ಇಷ್ಟೇ ಬೇಕ್ರಿ.
ಪ್ಲೀಸ್. ಹಿಂಗ್ ಹಿಂಗ್ ಆಗ್ಯದ್ರಿ ಹೆಂಗ ಅಂತಂದ್ರೆ, ಇಲ್ಲ ನಾ ಬರ್ತೀನಿ, ಬಂದ್ ಎಲ್ಲ ಕ್ಲಿಯರ್. ಮಹೇಶ್ ಅವ್ರ ನಮಗ್ ಗೊತ್ತಿಲ್ಲದವ್ರ ಅಲ್ಲ, ನಾ ಮಾತಾಡ್ತೀನಿ. ನಮ್ಮ ಹೃದಯದಾಗ ಆ ಬಸವಣ್ಣ, ಬುದ್ಧ, ಅಂಬೇಡ್ಕರ ಮೂವರು ನಮ್ಮ ಹೃದಯದಾಗ. ನಾವ್ ಯಾವಾಗ್ಲೂ ಅದರದೇ ಉಸಿರು, ಅದರದೇ ಕಾರ್ಯ ನಾವ್ ಮಾಡ್ಲತ್ತೀವಿ. ಮುಂದನು ಅದೇ ಮಾಡ್ತೀವಿ. ನಮ್ಮ ಮಠನೂ ಅದೇ ಅದ. ಅದಕ್ಕ ಬಸವಣ್ಣ ಹೃದಯದಲ್ಲಿ ಅಂಬೇಡ್ಕರ್ ಅದ, ಅಂಬೇಡ್ಕರ್ ಹೃದಯದಲ್ಲಿ ಬಸವಣ್ಣ ಅದಾರ.
ಹಾಂ,
ಅದ್ರಲ್ಲಿ ಎರಡು ಮಾತಿಲ್ಲ. ಅದಕ್ಕ ನಿಮ್ಗ ಒಂದು ವಾಕ್ಯದಿಂದ ಇದು ಆದ್ರೆ ನಾವು ಇದು ನಾನು ವಾಪಸ್ ತಗೋತೀನಿ, ವಿಷಾದಿಸ್ತೀನಿ ಅತ್ಯಂತ.
ಇದೊಂದು ಕ್ಲಾರಿಫಿಕೇಶನ್, ಯಾಕಂದ್ರೆ ನಾವು ಒಬ್ಬ ಮಾಡಿಲ್ರಿ, ಇದು ಚಳವಳಿ ಸಾವಿರಾರು ಜನರಿಗೆ ಇದು ಮುಟ್ಟ್ಯದ. ಇದು ಏನಾಯ್ತು ಒಂದು ಕ್ಲಾರಿಫಿಕೇಶನ್ ಆಯ್ತಂದ್ರೆ ಅಪ್ಪರು ಅದ್ರ ಬಗ್ಗೆ ಸಂವಿಧಾನಕ್ಕೆ ಗೌರವ ಕೊಡ್ತಾರಪ್ಪ.
ಅದೇ ಅದೇ
ಇದು ತಪ್ಪು ಮಾಹಿತಿ ನಡೆದೈತ್ರಿಪ್ಪ ಸುಮ್ಮನೆ ಅದು.
ಆಯ್ತು.